ಸರ, ನಮಸ್ಕಾರ.
ನಮಸ್ಕಾರ ಸರ್.
ಯಾವ್ರಿ?
ಸರ್, ನಮ್ಮಲ್ಲೇ ಕುಲ್ಮಟ್ಟಿ ಸರ್.
ಈಗ ನೀವೇನು ಉತ್ಸವಕ್ಕೆ ಬಂದಿದ್ರಿ?
ಸರ್, ಉತ್ಸವಕ್ಕೆ ಬಂದೇವು ಸರ್.
ಏನು ವರ್ಷ ಹಿಂಗೆ ಇದ?
ಸರ್, ನಾವು ಪ್ರತಿ ಸಲ ಈ ರೀತಿ ಮಾಡ್ತಿರ್ಲಿಲ್ಲ ರೀ. ಪ್ರತಿ ಸಲ ಸ್ವಲ್ಪ ಜನರಿಗೆ ಬಾಯಲ್ಲಿ ಹೇಳ್ತಿದ್ದೀವಿ. ಅದೇ ಸಲ ನಾವು ಬೈಕ್ ಮೇಲೆ ಸ್ವಲ್ಪ ಶಿಕ್ಷಣ ಬಗ್ಗೆ ಅರಿವು ಮೂಡಿಸೋಕ್ಕೋಸ್ಕರ ಈಗ ಪ್ರತಿ ಉತ್ಸವದಲ್ಲಿ ಸ್ವಲ್ಪ
ಎಷ್ಟು ವರ್ಷದ ಮಾಡತ್ತೀರಿ ಇದನ್ನ?
ಈ ಸಲ 2009-10ರಿಂದ ಮಾಡ್ತೇವೆ ಸರ್.
ತಮ್ಮ ಹೆಸರು ರೀ?
ಫಕೀರಪ್ಪ ಬಡ್ಲೆ ಅಂತ ಹೇಳಿ ಸರ್.
ಬಡ್ಲಿ ಅಂತ ರೀ.
ಹಾಂ ಸರ್.
ಹಾಂ ಸರ್, ಈಗ ಮತ್ತೆ ಆದಾತ್ರೆ ಶಿಕ್ಷಣ ಬಗ್ಗೆ ಆತ್ರೆ, ರಾಯಣ್ಣ ಆತ್ರೆ. ಈಗ ಬುದ್ಧ, ಬಸವ, ಅಂಬೇಡ್ಕರ್ ಜಿ ಇವು ಮೂರು ಮಹಾತ್ಮರದ ಇಲ್ಲಿ ನಿಮ್ಮಂತಲ್ಲಿ ಹೆಂಗದ?
ಸರ್, ಇವರು ಸರ ಶಿಕ್ಷಣಕ್ಕೆ ಮುಖ್ಯವಾದಾರ ಸರ್ ಇವರು. ಯಾಕಂದ್ರೆ ಎಲ್ಲರಿಗೂ ಬೇಕಾಗಿರ್ತಾರ, ಎಲ್ಲ ಸಮಾಜಕ್ಕೆ ಅವ್ರು ಇವ್ರು ಅನ್ನೋದು ಎಲ್ಲರಿಗೂ ಒಂಥರ ಅನುಕೂಲ ಆಗಲಿ ಅನ್ನುವಂಥ ಶಿಕ್ಷಣ ಒಂದು ಸಾರಿದಂತಾರು. ಅದಕ್ಕೆ ಎಲ್ಲರೂ ನೋಡ್ಬೇಕಾದ್ರೆ ಒಂದು ಶಿಕ್ಷಣ ಅಭಿಯಾನ ಮಾಡ್ತಾ ಇದ್ದೀವಿ ಸರ್.
ಸರ್, ಮತ್ತು ಇಲ್ಲಿ ಈ ಕಡೆ ಬೇಂದ್ರೆ ಸಾಹೇಬ್ರದಾರು.
ಹಾಂ ಸರ್.
ಈಚೆ ಕಡೆ ನಮ್ಮ ಇವ್ರು ಅದಾರು.
ಹಾಂ ಸರ್.
ಯಾರು ಅದಾರ?
ಇನ್ನು ಗಾಡಿಯಿಂದ ಎಲ್ಲರೂ ಅದಾರ.
ಇವ್ರು ಯಾರು ಹೇಳ್ರು? ಕುವೆಂಪು ಸಾಹೇಬ್ರದಾರ ರೀ. ಇಲ್ಲೇ ನಮ್ಮ ಶಿವರಾಮ್ ಕಾರಂತ್ ಸಾಹೇಬ್ರದಾರ ರೀ. ಮತ್ತು ವಿಕ್ರಮ್ ಗೋಕಾಕ್ ಸಾಹೇಬ್ರದಾರ ರೀ. ಆಮ್ಯಾಲ ನಮ್ಮ ಗಿರೀಶ್ ಕಾರ್ನಾಡ್ ಸಾಹೇಬ್ರದಾರ ರೀ. ಮತ್ತು ಎಲ್ಲ ಏನು ರೀ, ನಮ್ಮ ಕಂಬ ಅನಂತಮೂರ್ತಿ ಅದಾರು. ಈ ಬ್ಯಾಗ್ ಮೇಲೆ ಅದಾರು. ಶಿಕ್ಷಣ ಮಕ್ಕಳು ಮತ್ತು ಹಗ್ಗ ಎಲ್ಲ ಪ್ರತಿಯೊಂದೆಲ್ಲ ಗಾಡಿದೆಲ್ಲ. ಆಮೇಲೆ ಚಂದ್ರಶೇಖರ್ ಕಂಬಾರ್ ಸಾಹೇಬ್ರದಾರು. ಕನ್ನಡ ಏನ್ರಿ ಇದು ಭಾಳ ವಿಶೇಷ ನಮ್ಗೆ.
ಹಾಂ ಸರ್, ಅಂದ್ರೆ
ಅಂದ್ರೆ ಇದೊಂದು ಶಿಕ್ಷಣ ರಥ.
ಶಿಕ್ಷಣ ಕಲಿಬೇಕು ಸರ್. ಶಿಕ್ಷಣ ರಥ ಮುಂದೆ ಬರಬೇಕು. ಯಾರು ಶಿಕ್ಷಣದಿಂದ ಇನ್ನು ಪಡ್ಕೊಂಡು ಹಿಂದೆ ಉಳ್ದಾರಲ್ಲ, ಅವರು ಕೆಲಸ ಅದು ಹೋಗ್ತದ. ಕೆಲಸ ಬೇಕಾದ್ರೆ ಶಾಲೆ ಕಲಿಬೇಕು ಅವರು. ಶಿಕ್ಷಣ ಕಲ್ತ್ಕೊಂಡು ಮುಂದೆ ಬರಬೇಕು. ಅದೊಂದು ನಮ್ಮ ಅಭಿಯಾನ ಸರ್.
ಅದಕ್ಕೆ ಚಲೋ ಆಯ್ತು ರೀ ಅದಕ್ಕೆಲ್ಲ.
ಶಾಲೆ ಬಿಟ್ಟಾರ ಶಾಲೆ ಶಾಲೆ ಆಗ್ಬೇಕು ಎಲ್ಲರೂ, ಇವರಂತ ಆಗ್ಬೇಕು ಎಲ್ಲರೂ.
ಆಮೇಲೆ ನಮ್ಮ ಕನ್ನಡಮ್ಮ ಮಾತಾ ಬಿ ಹೈ.
ಹಾಂ ಸರ್.
ಎಲ್ಲ ಪ್ರತಿಯೊಂದು ಮಾಡಿದಿರಿ.
ಹಾಂ ಸರ್.
ಭಾಳ ಧನ್ಯವಾದ ರೀ ಸರ.
Thank you sir.
ಹಾಂ, ಹಿಂಗೆ ನಿಮ್ಮ ಶಿಕ್ಷಣ ಪ್ರತಿಯೊಬ್ಬರೆಲ್ಲ ಕ್ರಾಂತಿ ಮೂಡ್ಸತ್ತೀರಿ.
ಹಾಂ ಸರ್.
ಒಳ್ಳೇದು. ನಿಮ್ಮ ಆದಷ್ಟು ನಿಮ್ಮ ಕೈಲಿ ಸಾಧ್ಯ ಆಗತ್ತೆ ರೀ.
ಹಾಂ ಸರ್.
ಇದು ನಿಮ್ಮ ಒಳ್ಳೆ ಇದು. Thanks sir.
Thanks sir, ನಮಸ್ಕಾರ.
ನಡ್ರಿ.